ಫೆಂಗಲ್ ಸೈಕ್ಲೋನ್ ಬಳಿಕ ಬೆಂಗಳೂರು ವಾತಾವರಣವೇ ಚೇಂಜ್ ಆಗಿದ್ದು, ರೋಗಿಗಳ ಸಂಖ್ಯೆಯೂ ಹೆಚ್ಚಾಗ್ತಿದೆ. ಹುಷಾರಿಲ್ಲ ಅಂತ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದ್ರೆ ಅಲ್ಲಿ ಜ್ವರ, ಕೆಮ್ಮಿಗೂ ಮಾತ್ರೆ ಸಿಗ್ತಿಲ್ಲ. ಇದರಿಂದ ರೋಗಿಗಳು ಹೈರಾಣಾಗಿದ್ದಾರೆ.
ಹೈ ಬಿ ಪಿ ಆದರೂ ಅಷ್ಟೇ, ಲೋ ಬಿ ಪಿ ಆದರೂ ಅಷ್ಟೇ, ಕೆಮ್ಮು ಅಂದ್ರೂ ಇಲ್ಲ, ದಮ್ಮು ಅಂದ್ರೂ ಇಲ್ಲ, ಶುಗರ್ಗೂ ಮೆಡಿಷನ್ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ಮೆಡಿಷನ್ ಕೇಳಿದ್ರೂ ಒಂದೇ ಮಾತು, no stock, no stock, no stock. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೆಡಿಸಿನ್ ಖಾಲಿ ಖಾಲಿ, ಔಷಧಿ ಸಿಗದೆ ಬಡ ರೋಗಿಗಳ ಪರದಾಟ. ಸರ್ಕಾರಿ ಆಸ್ಪತ್ರೆಯಲ್ಲಿ ವಾರಕ್ಕೂ ಮೊದಲೇ ಖಾಲಿಯಾಗುತ್ತಿರುವ ಮಾತ್ರೆಗಳ ಸಪ್ಲೈ ಆಗಿರಬೇಕು. ಆದರೆ ವಿಕ್ಟೋರಿಯಾ, ಕೆಸಿ ಜನರಲ್ ಸೇರಿ ಅನೇಕ ಆಸ್ಪತ್ರೆಗಳಲ್ಲಿ ಬಿಪಿ, ಶುಗರ್, ಜ್ವರ, ಕೆಮ್ಮು, ಕ್ಯಾನ್ಸರ್ ಸೇರಿ ಅನೇಕ ಔಷಧಗಳ ಸ್ಟಾಕೇ ಇಲ್ಲ. ಟೆಂಡರ್ ಸಮಸ್ಯೆ ಕಾರಣ ಇನ್ನೂರೈವತ್ತಕ್ಕೂ ಹೆಚ್ಚು ಮೆಡಿಸನ್ಗಳು ಸರ್ಕಾರಿ ಆಸ್ಪತ್ರೆಗೆ ಸರಬರಾಜು ಆಗ್ತಿಲ್ಲ. ಇದರಿಂದ ರೋಗಿಗಳು ಸಾವಿರಾರು ರೂಪಾಯಿ ಕೊಟ್ಟು ಮೆಡಿಸನ್ಗಳನ್ನ ಹೊರಗೆ ಖರೀದಿಸುತ್ತಿದ್ದಾರೆ.
ತಲೆ ಸ್ವಲ್ಪ ಏಟಾಗಿತ್ತಲ್ಲ, ಅದಕ್ಕೋಸ್ಕರ ಬರ್ಕೊಟ್ರು. ಬಟ್ ಅದಿಲ್ಲ ಟ್ಯಾಬ್ಲೆಟ್. ಬಡವ್ರಿಗೆ ಪ್ರಾಬ್ಲಮ್ ಐತೆ ಪಾಪ. ಹೇಳ್ಬೇಕಂದ್ರೆ ಹೊರಗಡೆ ತೊಗೊಬೇಕಾದ್ರೆ ದುಡ್ಡು ಅಷ್ಟೊಂದು ಕೊಟ್ಟಕ್ಕಾಗಲ್ಲ ಅವರಿಗೆ. ಹಾಂ, ಈ ಕೆಲವು ಟ್ಯಾಬ್ಲೆಟ್, ಡಯಾಬಿಟಿಕ್ ಟ್ಯಾಬ್ಲೆಟ್ ಎಲ್ಲ ಕಾಸ್ಟ್ಲಿ ಇರ್ತವೆ. ಅಲ್ಲಿ ಹೊರಗಡೆ ತೊಗೋಬೇಕಾದ್ರೆ ಕಾಸ್ಟ್ಲಿನೇ ಅದು. ಇಲ್ಲಾದರೆ ಅಟ್ಲೀಸ್ಟ್ ಏನೋ ಫ್ರೀ ಇದರಲ್ಲಿ ಸಿಗೋದು. ಬಟ್ ಸರ್ಕಾರ ಇದ್ರ ಮೇಲೆ ಗಮನ ಹರಿಸ್ಬೇಕು.
ಇನ್ನು ಈ ಬಗ್ಗೆ ಆರೋಗ್ಯ ಸಚಿವರನ್ನ ಕೇಳಿದ್ರೆ ಆಸ್ಪತ್ರೆಗಳಲ್ಲಿ ಮೆಡಿಸನ್ ಕೊರತೆ ಇಲ್ಲ, ಆಯಾ ಆಸ್ಪತ್ರೆಗೆ ಹಣ ಮತ್ತು ಮೆಡಿಸನ್ ನೀಡ್ತಿದ್ದೇವೆ ಅಂತಿದ್ದಾರೆ.
ಯಾವುದಾದ್ರೂ ಕೊರತೆ ಇದ್ದರೆ ಅದನ್ನು ಅವರೇ ತಗೊಳ್ಳೋದಕ್ಕೆ ಕೂಡ ನಾವು ಅಲ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಅವ್ರು ಯಾವುದೇ ಒಂದು ಔಷಧಿ ಕಮ್ಮಿ ಇದ್ದರೆ ಅವರು ಓಪನ್ ಮಾರ್ಕೆಟಲ್ಲಿ ತೊಗೋಬೋದು, ಅವ್ರಿಗೂ ಕೂಡ ಅವಕಾಶ ಕೊಟ್ಟಿದ್ದೀವಿ. ಆದ್ದರಿಂದ ನಮ್ಮ ಉದ್ದೇಶ ಅವ್ರಿಗೆ ಆ ಆ ಪರಿಸ್ಥಿತಿ ಇರಬಾರ್ದು, ನಮ್ಮಿಂದನೇ ಎಲ್ಲ ಸರಬರಾಜು ಆಗಬೇಕು ಅಂತ.
ಉಚಿತ ಚಿಕಿತ್ಸೆ ಮತ್ತು ಔಷಧ ಸಿಗುತ್ತೆ ಅಂತ ಸರ್ಕಾರಿ ಆಸ್ಪತ್ರೆಗೆ ಬರೋ ಬಡ ರೋಗಿಗಳು ಮೆಡಿಸನ್ ಸಿಗದೆ ಸಮಸ್ಯೆ ಎದುರಿಸುತ್ತಿದ್ದಾರೆ. ಇನ್ನಾದರೂ ಆರೋಗ್ಯ ಇಲಾಖೆ ಗಮನ ಹರಿಸಬೇಕಿದೆ. Vinay Kumar Kashappanavar, T V nine, Bengaluru.